Second P U, first P U ಅಲ್ಲಿ ಎರಡೆರಡು ಸತಿ ಸೆಕೆಂಡ್ ಪಿ ಯು ಓದ್ತಾ ಇದ್ದೀರಾ? ಅದ್ಯಾಕೆ ಹತ್ತು ಸತಿ ಫೇಲ್ ಆದ್ರಿ? ಬೇಗನೆ ಪಾಸ್ ಆಗ್ಬೋದು ತಾನೆ. ನಿಮ್ ಚಪ್ಪಾಳೆ ನಮ್ಗೆ ಒಳ್ಳೆ ತುಂಬಿಸ್ತಾ ಇರೋದು ಅಲ್ವಾ? ಇನ್ನೇನು ಕೆಲವು ನಿಮಿಷಗಳಲ್ಲಿ ಗೌರಿ ಸಿನಿಮಾದ ಹೀರೋ ಹಾಗೂ ನಾಯಕ ನಟ ಹಾಗೂ ನಾಯಕ ನಟಿ ಹಾಗೂ ಡೈರೆಕ್ಟರ್ ಎಲ್ಲರೂ ಸಹ ಬರ್ತಾ ಇದ್ದಾರೆ. ಇಂದ್ರಜಿತ್ ಲಂಕೇಶ್ ಅವರು ಸಹ ಬರ್ತಾ ಇದ್ದಾರೆ. ಖುಷಿನಾ? ಇಲ್ಲ, ನಮ್ಮಪ್ಪ ಬರೋನು ಸುಮ್ ಬಾಯಿ ಮುಚ್ಕೊಂಡು ಹೋಗ್ಬೇಕು ತಾನೆ. ಈ ಅಬ್ದಿರ್ ಸುಮ್ ಇರಲ್ಲ, ಬರೋದು ಲೈ, ಆ ಪಕ್ಕದ ಮನೆ ಪವಿತ್ರ ನೋಡು ಚೆನ್ನಾಗಿ, ಆ ಪಕ್ಕದ ಮನೆ ಸರೋಜನ್ ನೋಡೆ ಚೆನ್ನಾಗಿ ಓದ್ತಾರೆ. ನಾನು ಓದೋದ್ ಬಿಟ್ಬಿಟ್ಟು ಸರೋಜನ್ ನೋಡಿದೆ ಟೆನ್ಷನ್, ಅವಳು ಪಾಸ್ ಆಗ್ಬಿಟ್ಲು, ನಾ ಫೇಲ್ ಆಗೋದು. ಆಮೇಲೆ ತಿರ್ಗಾ ನನಗೆ ಬೈತಾರೆ, ಹೋಗ ಕಾಲಡಿ ನುಗ್ಗು, ಅವ್ನ ಕಾಲಡಿ ಅಂತ. ನಿಮ್ಮನೇಲಿ ಹಂಗೆ ಬೈತಾರಲ್ಲ? ಏ ನಿಮ್ಮ ನೀವೆಲ್ಲ ಜಾನ್ರು ಓದ್ಕೊಂಡ್ಬಿಡ್ತೀರ, ನಾವು ಹಂಗಲ್ಲ, ಬೈಸ್ಕೊಳಕ್ಕೆ ಅಂತಾನೆ ಹುಟ್ಬಿಟ್ಟಿರ್ತೀವಿ. ಈ ಅಕ್ಕದಿ ಅಕ್ಕ ಅಕ್ಕ ಅಂದ್ರೆ ಯಾರಿದ್ದೀರಾ, ತಂಗಿದಿರ ಯಾರಿದ್ದೀರಾ? ಅಕ್ಕ ಅಕ್ಕ ಫಸ್ಟ್ ಫಸ್ಟ್ ಮಕ್ಳು ಪಾಪಿ ಪಾಪಿಗಳು ನಾವು, ಹೌದಲ್ಲ? ನನ್ ತಂಗಿ ನನ್ ತಂಗಿ ತಪ್ಪು ಮಾಡಿದ್ರು ನನ್ಗೆ ಹೊಡಿತಾರೆ, ಯಾರೇ ಏನೇ ಮಾಡಿದ್ರು ಅಲ್ವಾ? ಒಬ್ಳೆ ಮಗಳ ಪುಣ್ಯವಂತಲು, ಒಬ್ಳೆ ಮಗಳಂತೆ ಏನ್ ಮಾಡಿದ್ರು ಅವಳಿಗೇನೆ ಅದೃಷ್ಟ ಮಾಡಿ. ಈ ಅದೃಷ್ಟ ದುರದೃಷ್ಟ ಅಂತ ಎರಡೇ ಉದಾಹರಣೆ. ಒಬ್ಳೆ ಮಗಳು ಹುಟ್ಟೋದು ಅದೃಷ್ಟ, ಮೊದಲನೇ ಮಗಳ ಹುಟ್ಟೋದು ದುರದೃಷ್ಟ. ಎಲ್ಲಕ್ಕೂ ನಮ್ಗೆ ಉದಾಹರಣೆ ಕೊಡ್ತಾರೆ, ಹೌದಲ್ಲ? ಇಲ್ಲ, ಯಾಕೆಂದ್ರೆ ನಾನು ಫಸ್ಟ್ನೇ ಮಗ ಅಲ್ವಾ. ನಾನು ಹಿಂಗೆ S S L C exam ಬರ್ದ್ಬಿಟ್ಟು ಬಂದೆ, ರಿಸಲ್ಟ್ ಇನ್ನು ಎರಡು ದಿನ ನಂಗೆ ಇತ್ತು. ರಿಸಲ್ಟ್ ದಿವಸ ನಮ್ಮಪ್ಪ ನನ್ಗೆ ಹಿಡ್ಕೊಂಡು ನಾಯಿ ಹೊಡೆದಂಗ್ ಹೊಡಿತಾ ಇದ್ದ. ನಾಳೆ ರಿಸಲ್ಟ್ ಇರೋದು ಇವತ್ತೇ ಹೊಡಿತಾ ಇದ್ದ. ಪಕ್ಕದ ಮನೆಯಲ್ಲಿ ಬಂದ್ಬಿಟ್ಟು ಕೇಳ್ದ, ಯಾಕಪ್ಪ ಹಿಂಗ್ ಹೊಡಿತಾ ಇದೀಯಾ, ನಾಳೆ ಒಂದು ರಿಸಲ್ಟ್. ನಾಳೆ ಅಲ್ವಾ ರಿಸಲ್ಟ್, ಇವತ್ತೇ ಯಾಕೆ ಹಿಂಗ್ ಹೊಡಿತಾ ಇದೀಯಾ? ಅಲ್ಲ, ನಾಳೆ ನಾನು ಊರ್ಗ್ ಹೋಗ್ತಾ ಇದ್ದೀನಿ, ಅದಕ್ಕೆ ಇವತ್ತೇ ಹೊಡಿತಾ. ಎಂತ ಹಣೆ ಬರ ನೋಡಿ ನಮ್ ಗಂಡು ಮಕ್ಕಳದು. ಓ, ನಿಮ್ಗೆ ಹಂಗೆ, ನಿಮ್ಗೂ ಹಂಗೇನಾ? ಹಾಗೆ ಈ ಎಜುಕೇಶನ್ ಲೈಫ್ ಅಂದ್ರೆ ಬಹಳ ಖುಷಿ ಆಗುತ್ತೆ. ಈ ಫಸ್ಟ್ ಬೆಂಚ್ ಸ್ಟೂಡೆಂಟ್ಸ್ ಯಾರ್ಯಾರು ಇದ್ದೀರಾ? ಈ ಲಾಸ್ಟ್ ಬೆಂಚ್ ಸ್ಟೂಡೆಂಟ್ಸ್, ಅಯ್ಯಪ್ಪ ಇಷ್ಟು ಜನ ಲಾಸ್ಟ್ ಬೆಂಚ್ ಅಲ್ಲೇ ಕುತ್ಕೋತೀರಾ? ಮಾಸ್ಟರ್ಗಳ ಹಬ್ಬ ನಮ್ ಲಾಸ್ಟ್ ಬೆಂಚ್ ಅವರು ಅಂದ್ರೆ. ಈಗ ಯಾರು ನಗಲ್ಲ, ಯಾಕಂದ್ರೆ ಟೀಚರ್ ನಿಂತವ್ರಲ್ಲ. ನಮ್ ನೋಡ್ಕೊಳ್ಳಿ ಕೈ ಎತ್ತವ್ರನ್ನೆಲ್ಲ. ಆ ಈ ಎಕ್ಸಾಮ್ ಅಂದ್ರೆ ಬಹಳ ಬೇಜಾರು. ಹೆಂಗ್ ಹೇಳ್ತೀರ ನೋಡಿ. ನಾನು ಎಕ್ಸಾಮ್ ಬರೀತಾ ಇರ್ಬೇಕಾದ್ರೆ ನಾನು ಬಹಳ ಡೀಪ್ ಆಗಿ ಓದ್ಕೊಂಡಾಗಿರೋ ವ್ಯಕ್ತಿ, ಬಹಳ ಚೆನ್ನಾಗಿ ಓದ್ತಾ ಇದ್ದೆ. ಅಂದ್ರೆ ನಾವು ಓದಿಲ್ಲ ಅಂತನಾ? ಏ ಸಕಾಲಾಗಿ ಓದ್ತಾ ಇದ್ದೆ ನಾನು, ಆದ್ರೆ ಪಾಸ್ ಆಗಿಲ್ಲ ಅಷ್ಟೇ. ಈ ಎಕ್ಸಾಮ್ ಬಹಳ ಇಂಪ ಈ ಎಕ್ಸಾಮ್ ಅಲ್ಲಿ ನಮ್ಮಪ್ಪ ಓದು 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 ಓದು, ಏನ್ ಓದೋದು, ನಾವು ಓದಿರೋದು ಒಂದು ಎಕ್ಸಾಮ್ ಅಲ್ಲಿ ಬರೋದೇ ಇಲ್ಲ. ಆಮೇಲೆ ಟೀಚರ್ ನೀವು ಓದಲ್ಲ ಬರೆಯಲ್ಲ, ಅಲ್ಲ ನಾವು ಓದಿರೋದು ಅವ್ರು ಕೊಡೋದೇ ಇಲ್ಲ. ನಾವ್ ಈ ಕಡೆ ಕೇಳಕ್ಕೂ ಇಲ್ಲ, ಈ ಕಡೆ ಬಿಡಕ್ಕೂ ಇಲ್ಲ. ಪಕ್ಕ ಎಕ್ಸಾಮ್ ಎಲ್ಲ ನೋಡ್ಬೇಕು, ಪಕ್ಕದವ್ನು ಕೇಳೋಣ ಅಂದ್ರೆ ಅವ್ನು ನನ್ಕಿಂತ ದಡ್ಡ, ಅವ್ನು ನಾನು ಓದ್ಕೊಂಡ್ ಬಂದಿರ್ತೀನಿ ಅಂತ ಬಂದಿರ್ತೀನಿ. ಏನೇ ಬರ ಇಲ್ಲ. ಆಕ್ಚುಲಿ ಇಷ್ಟೊತ್ತು ಬರೀ ಎಕ್ಸಾಮ್ ಅದ್ರ ಬಗ್ಗೆ ಮಾತಾಡ್ತಿದ್ದೀನಿ, ಯಾಕೆ ಅಂತಂದ್ರೆ ನಿಮ್ಗೆ ಟೆಸ್ಟ್ ಕೊಟ್ಟಿದ್ರಂತಲ್ಲ. ಹೌದಾ, ಸ್ಟಾರ್ಟ್ ಆಯ್ತು. ಓಕೆ, ಇವಾಗ ಸಿನಿಮಾ ಪ್ರಮೋಷನ್ ಬರ್ಮಾಡ್ಕೊಳ್ಳೋಣ. ನಮ್ಮ ನಾಯಕ ನಟ ಹಾಗೂ ನಾಯಕ ನಟಿ ಸಾನ್ಯಾ ಅವ್ರನ್ನ ನಮ್ಮ ಗೌರಿ ಸಿನಿಮಾದ ಮೊದಲ ಸಿನಿಮಾದ ಒಂದು ಪ್ರಮೋಷನ್. ಸೂಪರ್ ಸರ್. ಇವಾಗ ಈಗ ಎಲ್ಲರಿಗೂ ಕಾಣಿಸ್ತಾ ಇದೀನಾ? ಬ್ಯೂಟಿ ಪಾರ್ಲರ್ ಹೋಯ್ತಾರೆ ಸರ್, ಕಣ್ಣು ಬರಿಸ್ಕೊತೀರಿ, ಉಪ್ಪು ಬರಿಸ್ಕೊತೀರಿ, ಎಲ್ಲ ಬರಿಸ್ಕೊತೀರಿ, ಆದ್ರೂ ಫಿಲ್ಟರ್ ಹಾಕ್ಬಿಟ್ಟು ಯಾಕೆ ಫೋಟೋ ತೆಗತ್ತೀರಿ? ಇಲ್ಲ ಎಷ್ಟು ಜನ ಬ್ಯೂಟಿ ಪಾರ್ಲರ್ಗೆ ಹೋಗ್ತೀರಾ? ಅಮ್ಮ ಅವ್ರು ಮೂರೇ ಜನ. ಇದು ನ್ಯಾಚುರಲ್ ಬ್ಯೂಟಿ ಅಂತ. ಸೂಪರ್. ಇದೇ ಜೋಸಲ್ಲಿ ಈಗ ಕಾರ್ಯಕ್ರಮ ಶುರು ಮಾಡೋಣ. ನಮ್ಮ ಗೌರಿ ಸಿನಿಮಾನ ಎಲ್ಲರೂ ಹೋಗಿ ಥಿಯೇಟರ್ ಅಲ್ಲಿ ನೋಡ್ಬೇಕು. ಯಾವುದೇ ರೀತಿಯ ಪೈರಸಿ ನಡೀಲಬಾರ್ದು. ಪ್ರತಿಯೊಂದು ಟಿಕೆಟ್ ನಮ್ಮ ಗೌರಿ ಸಿನಿಮಾದೇ ಆಗಿರ್ಬೇಕು. ಆಗಸ್ಟ್ ಹದಿನೈದು ಸ್ವತಂತ್ರ ದಿನಾಚರಣೆ ಸಿಕ್ತು. ಹಾಗೇನೆ ಆಗಸ್ಟ್ ಹದಿನೈದು ತಾರೀಕು ನಮ್ಮ ಗೌರಿ ಸಿನಿಮಾದ ಹೊಸ ಹೀರೋ ಹೀರೋಯಿನ್ ಎಂಟ್ರಿ ಆಗ್ತಾರೆ, ಏನಂತೀರಾ? ಹಾ ಅಲ್ವಾ? ಇದನ್ನ ನೋಡ್ಕೊತಾ ಹಾಗೇನೆ ಫಸ್ಟ್ ನಮ್ಮ ಸಿನಿಮಾದ ಒಂದು ಟ್ರೈಲರ್ ರಿಲೀಸ್ ಆಗಿದೆ. ಅದನ್ನ ನಮ್ಮ ಕಿಚ್ಚ ಬಾಸ್ ಅವರು ರಿಲೀಸ್ ಮಾಡಿದ್ದಾರೆ. ಅದನ್ನ ಸೆಕೆಂಡ್ ಟೈಮ್ ಯೂಟ್ಯೂಬ್ ಅಲ್ಲಿ ಇದೆ, ನೋಡಿ, ಹಾಗೇನೆ ಶೇರ್ ಮಾಡಿ, ನಿಮ್ಮೆಲ್ಲ ಸ್ನೇಹಿತರಿಗೂ ತಿಳಿಸಿ. ಸಖತ್ತಾಗಿದೆ. ನಾನಂತೂ ನಿನ್ನೆ ರಾತ್ರಿನೇ ನೋಡಿದೆಪ್ಪ, ಬಹಳ ಖುಷಿ ಆಯ್ತು ಸರ್, ಸೂಪರ್ ಆಗಿದೆ.
ಅದೇ ಟ್ರೈಲರ್ನ ಈಗ ನಮ್ಮ ಹುಡುಗರಿಗೆ ಈ ಸ್ಕ್ರೀನ್ ಮೇಲೆ ಹಾಕ್ತಾ ಇದೀವಿ, ಓಕೆನಾ? ಓಕೆ, ಟ್ರೈಲರ್ ಪ್ಲೀಸ್
ಬೇಗ ಬನ್ನಿ. ಇನ್ಮೇಲೆ ಇದನ್ನೆಲ್ಲ ಬಿಟ್ಟು ಬಡವಾನಿ ಮರು ತಿಂಡಿ ನೋಡೋದನ್ ಕಲಿ. ಹಂಗೆ ಇರಿ ಸರ್, ಆದ್ರೆ ನೀವ್ ಹಂಗಿರೋದ್ ಬಿಡ್ಬೇಕಲ್ಲ. ಕಂಪ್ಲೇಂಟ್ ಅದೇ ಅಂತ ಕರಿಯೋದು, ಲಾಠಿ ಅದೇ ಅಂತ ಹೊಡೆಯೋದು, ಕೇಸ್ ಅದೇ ಅಂತ ಜಡಿಯೋದು. ನಿಂತವ್ ಬಡವ್ರಿಗೊಂದ್ ಕಾನೂನು, ಸೌಕರ್ಗೊಂದ್ ಕಾನೂನೇ. ಅಧಿಕಾರ ನಿಮ್ತಾವ್ ಇದ್ದು ದುಡ್ಡು ಅವ್ರ ತಾವ್ ಇದ್ರೆ ನಮ್ ತಾವ್ ಸ್ವಾಭಿಮಾನ ಅದೇ.
ನಾನು ಮ್ಯೂಸಿಕ್ ಕ್ಲಾಸ್ ಹಾಕ್ಬೇಕು ಅನ್ಕೊಂಡಿದ್ದೀನಿ.
ಸಿಂಗರ್ ಆಗೋದೆಲ್ಲ ಅಷ್ಟು ಈಸಿ ಅಲ್ಲ ಮಗ, ಅದಕ್ಕೆಲ್ಲ ಬ್ಯಾಕ್ ಗ್ರೌಂಡ್ ಇರಬೇಕು.
ಲೇ,
ಪ್ರವೀಣ್ರಿಗೆ ಯಾಕ್ಲೆ ಹೊಡೆದೆ?
ಯಾಕೆ ಸಾಯಿಸ್ಲಿಲ್ಲ ಅನ್ಬಿಟ್ಟು ಕೇಳು.
sir, ಒಂದು ಸ್ಟೆಪ್ ಹಾಕಿ ಸರ್, ಒಂದು ಸ್ಟೆಪ್ ಹಾಕ್ಲೇಬೇಕು ನಮ್ಗೆ ಈಗ. ಈ ಸೌಂಡ್ ಬರುತ್ತೆ ಸಾಂಗ್ ಹಾಕ್ಬೇಕು.
ಬ್ರೋ.
ಓಕೆ, ಟ್ರೈಲರ್ ನೋಡಿದ್ರಿ, ನನಗೆ ಬಹಳ ಇಷ್ಟ ಆಗಿತ್ತು ಸಿಕ್ಸ್ ಪ್ಯಾಕ್ ಸರ್. ಆದ್ಮೇಲೆ ಫ್ಯಾಮಿಲಿ ಪ್ಯಾಕ್ ಬಂದ್ಬಿಡ್ತು. ಯಾಕೆ ಹೇಳಿ?
ಯಾಕೆ?
ಯಾಕೆ ಅಂದ್ರೆ ನನ್ನ ಹೆಂಡತಿ ಕೊಡ್ತಾರೋ ಟಾರ್ಚರ್ನ ತಡ್ಕೊಳಕ್ಕಾಗ್ದೆ, ಆ ನೋವನ್ನ ಆಚೆ ಕಡೆ ಹೇಳ್ಕೊಳಕ್ಕಾಗ್ದೆ, ನುಂಗಿ ನುಂಗಿ ಬಂದಿರೋ ಹೊಟ್ಟೆ ಸರ್ ಇದು. ಎಷ್ಟೇ ಕರ್ಕ ಎಲ್ಲರಿಗೂ ಹಂಗೇನೆ. ಆ ನೀವು ನಗ್ತೀರಾ, ನನ್ ಕಷ್ಟ ನನಗೆ ಗೊತ್ತು ಸರ್. ಎಷ್ಟು ದಿನ ತಗೊಂಡ್ರಿ ಸರ್ ಸಿಕ್ಸ್ ಪ್ಯಾಕ್ ಮಾಡೋದಕ್ಕೆ?
ಒಂದು ಮೂರು ತಿಂಗಳು ತಗೊಂಡೆ.
ಮೂರೇ ತಿಂಗಳು ಸರ್. ಮೂರ್ ತಿಂಗಳು ಸಿಕ್ಸ್ ಪ್ಯಾಕ್ ಎಲ್ಲ ಬರ್ಸ್ಬೋದಾ ಸರ್? ಏ ಸೂಪರ್ ಸರ್. ಸರ್, ಆ ಫೈಟ್ ಗೀಟ್ ಎಲ್ಲ ಹೆಂಗ್ ಸರ್, ಹೆಂಗಿತ್ತು ಅನುಭವ? ಏನ್ ಫಸ್ಟ್ ಟೈಮ್ ಬೇರೆ ನೀವು ಲಾಂಚ್ ಆಗ್ತಾ ಇರೋದು, ಬಹಳ ಖುಷಿ. ಒಳ್ಳೆ ದೂದ್ ಬೇಡ ಇದಾಗಿದ್ದೀರಾ ನೋಡಕ್ಕೆ, ಬೆಳ್ಳಿಗೆ ಪ್ಯಾಕ್ಸ್ ಎಲ್ಲ ಮಾಡ್ಕೊಂಡು ಸಾಕಾದ ಡ್ಯಾನ್ಸ್ ಆಡ್ತೀರಾ, ಫೈಟ್ ಆಡ್ತೀರಾ, ಡೈಲಾಗ್ ಹೇಳ್ತೀರಾ, ನಮ್ಮ ಮಂಡ್ಯ ಸ್ಲ್ಯಾಂಗಲ್ಲೆಲ್ಲ ಮಾತಾಡ್ಬಿಟ್ಟಿದ್ದೀರಾ. ಹೆಂಗೆ ಸರ್ ಇದು? ಈ ತರ ಬಂದ್ಬಿಟ್ರೆ ನಮ್ಗೆ ಇನ್ನೇನ್ ಸರ್, ಇನ್ನೇನ್ ಬೇಕು ನಮ್ ಜನಕ್ಕೆ? ಇದಕ್ಕಿಂತ ಏನ್ ಬೇಕು ಅಲ್ವಾ? ಥಿಯೇಟರ್ಗೆ ಹೋಗಿ ನೋಡೋದಕ್ಕೆ ಅಣ್ಣ ಈ ಡ್ಯಾನ್ಸ್ ಬರಲ್ಲ, ಅಣ್ಣನ್ ಫೈಟ್ ಬರಲ್ಲ, ಅಣ್ಣನ್ ಡೈಲಾಗ್ ಹೇಳಕ್ ಬರಲ್ಲ ಅಂತ ಏನಾರು ಆಯ್ತಾ? ಎಲ್ಲಾನು ಮಿಕ್ಸಿಗೆ ಹಾಕಿ ರುಬ್ದಂಗಿಲ್ವಾ ನಮ್ ಹೀರೋ? ಸರ್ ಹೇಳಿ ಸರ್, ಹೇಗಿತ್ತು ಸಿನಿಮಾದ ಅನುಭವ? ನಮ್ಮ ಜನಕ್ಕೆ ಏನ್ ಹೇಳ್ತೀರಾ ನಮ್ಮ ಸ್ಟೂಡೆಂಟ್ಸ್ಗಳಿಗೆ?
ಎಲ್ರಿಗೂ ನಮಸ್ಕಾರ, ಹೇಗಿದ್ದೀರಾ?
ತುಂಬಾ ಖುಷಿ ಆಗ್ತಾ ಇದೆ ಇಲ್ಲಿ ಬಂದು.
ಇಲ್ಲ, ಅವ್ರಿಗೂ ಖುಷಿ ಆಗ್ತಾ ಇದೆ ಸರ್. ಅವ್ರು
ಒಂದ್ಸಲ ಒಂದ್ಸಲ ನಮ್ಮ ಆಂಕರ್ ಅವ್ರಿಗೆ ಜೋರಾಗಿ ಚಪ್ಪಾಳೆ.
ಯಾಕೆ ಸರ್?
ಎಷ್ಟು ಎಷ್ಟು ಸೂಪರ್ ಆಗಿ ನಮ್ಮ ಕ್ರೌಡ್ ಎಂಗೇಜ್ ಮಾಡಿದೀರಾ. ಆಮೇಲೆ ನಮ್ಮ ಪ್ರಿನ್ಸಿಪಲ್ ಮ್ಯಾಮ್, ಪ್ರಿನ್ಸಿಪಲ್ ಸರ್, ಆಮೇಲೆ ಮ್ಯಾಮ್ ಅವ್ರಿಗೆ ಒಂದು ಜೋ- ಸಲ ಜೋರಾಗಿ ಚಪ್ಪಾಳೆ. ಕಮಾನ್. ತುಂಬಾ ಖುಷಿ ಆಗ್ತಾ ಇದೆ ಇಲ್ಲಿ ಬಂದು. ಆ, ನನ್ಕಿಂತ ಜಾಸ್ತಿ ಚೆನ್ನಾಗಿ ಸಾನಿ ಅವ್ರು ಮಾತಾಡ್ತಾರೆ. ಸೊ ಬಟ್
ಇಲ್ಲ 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 ಸರ್, ನೀವೇ ಮಾತಾಡ್ಬೇಕು. ನಮ್ಮ ಹೆಣ್ಮಕ್ಳು ನೀವೇ ಮಾತಾಡ್ಬೇಕು ಅಂತ.
ಈ ಕ್ರೌಡ್ ನೋಡಿ, I love every one of you. ನೀವೆಲ್ಲ ನಿಮ್ ಎಕ್ಸಾಮ್ ಇದೆ ಅಂತ ನಾನು ಕೇಳಿದ್ದೀನಿ, ಆದ್ರೂ ನೀವು ಇಲ್ಲಿ ಬಂದು ನಮ್ಮ ಜೊತೆ ಈ ಸಮಯ ಕಳೀತಿರೋದಕ್ಕೆ ತುಂಬಾ ಖುಷಿ ಆಗ್ತಾ ಇದೆ. ಆಲ್ the best ನೀವು ಎಕ್ಸಾಮ್ಗೆ. ಎಲ್ಲರೂ ಎಸ್ ಒಳ್ಳೆ ಸ್ಕೋರ್ ಮಾಡಿ, ಆಮೇಲೆ ಜೀವನದಲ್ಲಿ ತುಂಬಾ ಗ್ರೇಟ್ ಆಗಿ. ನಾವು ಈಗ ಸಿನಿಮಾ ಮಾಡ್ತಾ ಇದೀವಿ, ನಮ್ಗೆ ಒಂಚೂರು ಸಪೋರ್ಟ್ ಕೊಡಿ. ಸೊ.
ನಾನು ಆಲ್ರೆಡಿ ನಿಮ್ಗೆ I love you ಹೇಳ್ಬಿಟ್ಟಿದ್ದೀನಿ.
ಈಗ ಹೇಳಿದ್ರಲ್ಲ ಮೇಡಮ್, ಈಗ ಹೇಳಿದ್ರು. ಹಾ, ಏನ್ ಎಲ್ಲೋದ್ರು ಹುಡುಗರು ಏನ್ ರೋಸ್ ಕೊಡೋದು, ಏನ್ ಎತ್ಕೊಂಡು ಡ್ಯಾನ್ಸ್ ಆಡ್ಸೋದು, ಏನ್ ಕ್ಯಾಟ್ ವಾಕ್ ಮಾಡೋದು, ನಮ್ಗೆ ಹೊಟ್ಟೆ ಎಲ್ಲ ಉರ್ಕೊಬಿಡ್ತು. ಆದ್ರೆ ಇಲ್ಲಿ ಹಂಗಿಲ್ಲ, ನಾವು ಹೊಟ್ಟೆ ಉರಿಸ್ತೀವಿ. ಈಗ ನಾಲ್ಕು ಜನ ಹುಡುಗಿರು ಬಂದು ನಮ್ಮ ಸರ್ನ ಎತ್ಕೊಂಡು ಡ್ಯಾನ್ಸ್ ಆಡ್ತಾರೆ ಅಲ್ವಾ? ನಿಜ ಹೇಳಿ, ನೀವು ಎತ್ಕೊಳಕ್ಕಾಗತ್ತೆ
ಹಾಗೆ ಆಗುತ್ತೆ, ಯಾಕಂದ್ರೆ ಹೇಳಿ ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು.
ಏನು? ಅದ್ ಬರ್ದಿತ್ತು ಒಬ್ಬ ಗಂಡು. ಇಲ್ಲ, ಈಗ ನಮ್ಗೆ ಸಪೋರ್ಟ್ ಮಾಡಲ್ಲ ನೀವು, ಆದ್ರೂ ಹೆಣ್ಮಕ್ಳೇ ಸ್ಟ್ರಾಂಗ್. ಯಾಕೆ ಹೇಳಿ? ಜೈ R C B. Okay madam, ಏನ್ ಹೇಳ್ತೀರಾ? ನಮ್ಮ ಸ್ಟೂಡೆಂಟ್ಸು ನಿಮ್ಮ ಮಾತುಗಳಿಗೆ ಕಾಯ್ತಾ ಕೂತಿದ್ದಾರೆ. ಟ್ರೈಲರ್ ರಿಲೀಸ್ ಆಗಿದೆ, ಒಳ್ಳೆ ರಿವ್ಯೂ ಸಿಕ್ಕಿದೆ, ಅಂತೂ ಸಾಂಗ್ ಅಂತೂ ಹೆವಿ ಟ್ರೆಂಡಿಂಗ್ ಅಲ್ಲಿ ಇದೆ. ಏನ್ ಹೇಳ್ತೀರಾ ಮೇಡಮ್ ಇದ್ರ ಬಗ್ಗೆ?
ಎಲ್ಲರಿಗೂ ನಮಸ್ಕಾರ. ನಿಜವಾಗ್ಲೂ ಲಕ್ಷ್ಮಿ ಕಳೆ ತುಂಬ ತುಳುಕ್ತಾ ಇದೆ ಪ್ರತಿಯೊಬ್ಬರಲ್ಲೂ. ಎಲ್ಲಾರು ಮಹಾರಾಣಿಗಳ ತರ ಕಾಣಿಸ್ತಾ ಇದ್ದೀರಾ. ಸೊ ಈ ಮಹಾರಾಣಿ ಲಕ್ಷ್ಮಿ ಅಮ್ಮಣ್ಣಿ ಕಾಲೇಜಿಗೆ ಬಂದು ತುಂಬಾ ಖುಷಿ ಆಗ್ತಿದೆ. Thank you Saritha ma'am and thank you sir for having us here. ಯಾಕಂದ್ರೆ ಈ ಹೆಣ್ಮಕ್ಳೇ ಇರೋದ್ರಿಂದ ಒಂದು ಮಾತು ಹೇಳ್ತೀನಿ, ನಾವ್ ಯಾವಾಗ್ಲೂ ಈ ಮೇಲ್ ಡಾಮಿನೇಟೆಡ್ ಸೊಸೈಟಿಲಿದೀವಿ, ಹಂಗಿದೀವಿ, ಹಿಂಗಿದೀವಿ, ಅಯ್ಯೋ we are oppressed. ಈ ಮೈಂಡ್ ಸೆಟ್ನ ಫಸ್ಟ್ ನಿಮ್ ತಲೆಯಿಂದ ಕಿತ್ತು ಬಿಸಾಕಿ, be the change that you want to see. You have the power within yourself, just embrace it. ಅದನ್ನ ಯಾಕೆ ಯಾರು ಯಾವುದೋ ಒಂದು ಈ ಮೈಂಡ್ ಸೆಟ್ ಅಲ್ಲಿ ನಮ್ಮನ್ನ ನಾವು ಕೆಳಗಡೆ ಹಾಕೊಂಡು, yeah the men of the society are not the problem, it's our own mindset that that is killing us right now. So ದಯವಿಟ್ಟು ನಿಮ್ಮಲ್ಲಿರೋ ಪೊಟೆನ್ಷಿಯಲ್ನ ಹುಡುಕೊಳ್ಳಿ, ನಿಮ್ಮಲ್ಲಿರೋ ಆ ಕಿಚ್ಚನ್ನ ಯುನೋ ನೀವೇ ಇಗ್ನೈಟ್ ಮಾಡ್ಕೋಬೇಕು ಅದನ್ನ, because you all are very talented, you all are creative. ನೀವೆಲ್ಲರೂ ಇವತ್ತು ದೇಶವನ್ನು ಆಳ್ಬಹುದು, ಬಟ್ ನಿಮ್ಮಲ್ಲಿ ನೀವು ಆ ಸೆಲ್ಫ್ ಕಾನ್ಫಿಡೆನ್ಸ್ನ ನೀವು ತಂದ್ಕೊಳ್ಳೇಬೇಕಾಗತ್ತೆ. ಹೆಣ್ಮಕ್ಳಾಗಿ ಆತ್ಮವಿಶ್ವಾಸ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ಮೋರ್ ದನ್ ಎನಿಥಿಂಗ್, ಸ್ವಾವಲಂಬಿಗಳಾಗಿ ನಿಮ್ಮ ಜೀವನವನ್ನು ನೀವು ಸಾಧಿಸಲೇಬೇಕು. Be independent. ಯಾರ ಮೇಲೂ ಡಿಪೆಂಡ್ ಆಗಬೇಡಿ. ಯಾರೂ ಬಂದು ನಿಮ್ಗೇನು ಮಾಡ್ಕೊಡಲ್ಲ, ಯಾರೂ ಬಂದು ನಿಮ್ಮ ಕನಸುಗಳನ್ನ ನಿಮಗೋಸ್ಕರ ನೆರವೇರಿಸಲ್ಲ. ನಿಮ್ಮ ಕನಸುಗಳು ನೀವೇ ಹೋಗಿ ನೀವೇ ದಾರಿ ಮಾಡಿಕೊಂಡು ನಿಮ್ಮ ಕಾಲ ಮೇಲೆ ನೀವೇ ನಿಂತ್ಕೊಂಡು ದುಡಿದು ತಿಂದು ನಿಮ್ಮ ಅಪ್ಪ ಅಮ್ಮನೂ ನೀವೇ ನೋಡ್ಕೋಬೇಕು. ಹೆಣ್ಮಕ್ಳಿಗೆ ಹೆಣ್ಮಕ್ಳೇ ಆಗಿ ಬರ್ತಾರೆ. ಆ ಸ್ಟೀರಿಯೋಟೈಪ್ಸ್ನ ದಯವಿಟ್ಟು ಬ್ರೇಕ್ ಮಾಡಿ ಅಂತ ಕೇಳ್ಕೊತೀನಿ. ಓ ಆಲ್ this cat fights, ಹೆಣ್ಮಕ್ಳಂದ್ರೆ ಹೆಣ್ಮಕ್ಳಿಗೆ ಏನೋ ಅವರೇ ದ್ವೇಷ ಸಾಧಿಸ್ತಾರೆ, ಅವರು ಮುಂದಕ್ಕೆ ಬರಕ್ಕೆ ಒಬ್ರನ್ನೊಬ್ರು ಬಿಡಲ್ಲ, ಬೇಡ. We need to maintain that sisterhood within ourselves. ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಪ್ರತಿಯೊಬ್ಬರು ಬೆಳಿಬೇಕು, ಇನ್ನೊಬ್ರು ಬೆಳೀತಿರ್ಬೇಕಾದ್ರೆ ಅದನ್ನ ನೋಡಿ ನಾವು ಚಪ್ಪಾಳೆ ತಟ್ಟಬೇಕು. ನಮ್ಮ ಕೈಯಲ್ಲಿ ಆಗಲ್ಲ ಅಂತ ಅಂದ್ರೆ ಇವಾಗ ಆಗಲ್ಲ ಅಂತಲ್ಲ, ನಿಮಗೂ ಒಂದು ಟೈಮ್ ಬರುತ್ತೆ. ಆ ಟೈಮ್ಗೋಸ್ಕರ ನೀವು ಕಾಯಬಾರ್ದು. Don't wait, you have to persevere. There is a difference between waiting and perseverance. So ನೀವು ನಿಮ್ಮ ಕನಸಿನ ಕಡೆ ಒಂಥರ ಹುಚ್ಚು ಕುದುರೆ ಥರ ದುಡಿತಾ ಇರಬೇಕು, ಹೋಗ್ತಾ ಇರಬೇಕು. ಮುಂದಕ್ಕೆ ಹೋದ್ರೇನೆ ನೀವು ಸಾಧಿಸಕ್ಕಾಗೋದು. ಆ್ಯಂಡ್ ಇವತ್ತು ನಮ್ಮ ಗೌರಿ ಅನ್ನೋ ಟೈಟಲ್ ಕೂಡ ಒಂದು ಆ, ಹೆಣ್ಣು ಮಗುವಿಂದ ಇನ್ಸ್ಪೈರ್ ಆಗಿನೇ ಇಟ್ಟಿರೋದು. ನಮ್ಮ ಗೌರಿ ಲಂಕೇಶ್ ಮ್ಯಾಮ್ ಇಂದನೇ ಅದು ಇನ್ಸ್ಪಿರೇಷನ್ ತಗೊಂಡು ನಮ್ಮ ಇಂದ್ರಜಿತ್ ಲಂಕೇಶ್ ಸರ್ ಟೈಟಲ್ನ ಇಟ್ಟಿದ್ದಾರೆ. So that means we all have the strength. So ದಯವಿಟ್ಟು ಅದನ್ನು ಕಂಡುಕೊಳ್ಳಿ ಅಂತ ಕೇಳ್ಕೊತೀನಿ. ನಮ್ಮ ಟ್ರೇಲರು ಕಿಚ್ಚ ಸುದೀಪ್ ಸರ್ ಬಂದು ರಿಲೀಸ್ ಮಾಡಿಕೊಟ್ರು ನಿನ್ನೆ ತಾನೇ. ತುಂಬ ತುಂಬ ಖುಷಿ ಆಗ್ತಿದೆ. ನೀವೆಲ್ಲರೂ ನೋಡಿ ತುಂಬ ಒಳ್ಳೆ ಪ್ರತಿಕ್ರಿಯೆ ಕೊಟ್ಟಿದ್ದೀರಾ. Thank you so much. ಇದೇ ಆಗಸ್ಟ್ ಹದಿನೈದಕ್ಕೆ ನಮ್ಮ ಗೌರಿ ಚಿತ್ರ ಎಲ್ಲ ಚಿತ್ರಮಂದಿರಗಳಲ್ಲಿ ರಾಜ್ಯಾದ್ಯಂತ ಆ, ಬಿಡುಗಡೆ ಆಗ್ತಿದೆ. ದಯವಿಟ್ಟು ಹೋಗಿ ನೋಡಿ. ಆಗಸ್ಟ್ ಹದಿನೈದಕ್ಕೆ ನಿಮ್ಮೆಲ್ಲರಿಗೂ ರಜಾ ಇರುತ್ತೆ. ಆಯ್ತು, ಕಾಲೇಜಲ್ಲಿ ಒಂದು ಇವೆಂಟ್ ಇದ್ರು ಕೂಡ ಸಾಯಂಕಾಲ ಹೋಗಿ ನೋಡ್ಬೋದು ಅಥವಾ ನೆಕ್ಸ್ಟ್ ಡೇ ಹೋಗಿ ನೋಡ್ಬೋದು. There's a series of holidays. ದಯವಿಟ್ಟು ಬಂದು ನಮ್ಮ ಕನ್ನಡ ಚಿತ್ರವನ್ನ, ಕನ್ನಡಿಗರಾಗಿ ನೀವು ಕನ್ನಡವನ್ನ ಬೆಳೆಸಬೇಕು, ಕನ್ನಡವನ್ನ ಉಳಿಸ್ಬೇಕು, ಕನ್ನಡವನ್ನ ಸರಳವಾಗಿ ಸ್ಪಷ್ಟವಾಗಿ ಮಾತಾಡಬೇಕು ಅಂತ ಕೇಳ್ಕೊತೀನಿ. ಇಂಗ್ಲಿಷ್ ಮಾತಾಡೋದ್ರಿಂದ ಏನು ನಿಮಗೆ ಪುಣ್ಣಕ್ಕೂ ಗಿಟ್ಟಲ್ಲ. ಅದರಿಂದ ಏನು ಒಂದಷ್ಟು ಆ, ಏನೋ ನನಗೊಂದು ಸ್ಟೈಲ್ ಇದೆ, ಆಟಿಟ್ಯೂಡ್ ಇದೆ ಅಂತ ಆ, ಅನ್ಸ್ಬೋದು. ಬಟ್ ಕನ್ನಡ ಬೆಳೆದಿರೋಷ್ಟು, ಕನ್ನಡದಷ್ಟು ಪುರಾತನ ಲ್ಯಾಂಗ್ವೇಜ್ ಯಾವುದೂ ಇಲ್ಲ. So please respect your mother tongue and ಕರ್ನಾಟಕದಲ್ಲಿ ಹುಟ್ಟಿ ಬೆಳೆದಿರೋರಾಗಿ ದಯವಿಟ್ಟು ಕನ್ನಡವನ್ನು ಉಳಿಸಿ ಅಂತ ಕೇಳ್ಕೊತೀನಿ. Thank you so much. ತುಂಬ ಖುಷಿ ಆಗ್ತಿದೆ ನಿಮ್ಮೆಲ್ಲಾರನ್ನೂ ನೋಡಿ. ಯಾಕಂದ್ರೆ ಆ, ಇಷ್ಟು ಜನ ಹೆಣ್ಮಕ್ಳನ್ನ ಒಂದೇ ಒಂದು ರೂಫ್ ಅಡಿ ನೋಡಿ ತುಂಬಾ ದಿನಗಳಾಗಿತ್ತು. ಬಟ್ ಇವಾಗ ನಿಮ್ಮನ್ನೆಲ್ಲ ನೋಡಿ ನನಗೆ ಒಂದು ಸ್ಫೂರ್ತಿ ಬರ್ತಾ ಇದೆ. ಯಾಕಂದ್ರೆ ನಾನು ನಾನು ಇನ್ನೂ ಒಂದು ದೊಡ್ಡ ಮಟ್ಟಕ್ಕೆ ಬೆಳಿಬೋದು ಅಂತ ನನಗೆ ಒಂದು ಆ, ಆ ಹುಮ್ಮಸ್ ಸಿಗ್ತಾ ಇದೆ. Thanks a lot for being here. Thank you so much.
ಮೂಕನಾಗಬೇಕು ಈ ಜಗದೊಳು ಇವ್ರ ಮಾತು ಕೇಳ್ಬಿಟ್ಟು ಮೂಕನ. ಇಷ್ಟು ಚಿಕ್ಕ ವಯಸ್ಸಿಗೆ ಎಷ್ಟು ವಿಚಾರ ತಿಳ್ಕೊಂಡಿದ್ದಾರೆ, ಅದಕ್ಕೆ ಇಷ್ಟ ಆಗಿತ್ತು. I to love you madam. ಇಲ್ಲ, ಆಕ್ಚುಲಿ ಇವ್ರು ಹೇಳಿದ್ದು ನಿಜಾನೇ, ಯಾರು ಯಾರಿಗೂ ಆಗಲ್ಲ. ದಯವಿಟ್ಟು ಹೆಣ್ಮಕ್ಳು ನೀವು ಮುಂದೆ ನುಗ್ಗಿ ನಿಮ್ಮ ಕೆಲಸಗಳನ್ನ ಗೆರೆ ಬೇಡ ಆಡೋಣ, ಅದನ್ನ ಒಂಚೂರು ಚೇಂಜ್ ಮಾಡ್ಕೊಂಡು ಆಡೋಣ, ಓಕೆನಾ? ಹಾ, ಒಂದ್ ನಾಲ್ಕು ಜನ ಕರೆಸಿ. ನಮ್ಗೆ ನಮ್ಗೆಲ್ಲರೂ ಇಷ್ಟ, ಆದ್ರೆ ಏನ್ ಮಾಡೋದು, ನಾಲ್ಕೇ ಜನ ಇಲ್ಲಿ ವೇದಿಕೆ ಮೇಲೆ ಕರಿಬೇಕಾಗಿರೋದು. ಓಕೆನಾ ಮೇಡಮ್? ನೀವು ಈ ಕಡೆ ಬಂದ್ಬಿಡಿ. ಈಗ ಯಾರು ಗೆಲ್ತಾರೆ ಅಂತ ನೋಡ್ಬೇಕಲ್ಲ. ನೀವು ಆಡ್ತೀರ ಅವ್ರ ಜೊತೆ? ಆಡಲ್ವಂತೆ ಮೇಡಮ್. ಈಗ ಆದ್ರೆ ಒಂದು ಡಿಫ್ರೆಂಟ್ ಏನಪ್ಪಾ ಅಂತಂದ್ರೆ, ನಮ್ ನಾವ್ ಹೇಳ್ತೀವಿ ಹೀರೋಯಿನ್ ಅಂತೀವಿ ಅನ್ಬೇಕು, ಹೀರೋ ಅಂತೀವಿ ಹಿಂಗ ಅನ್ಬೇಕು. ಓಕೆ, ಎರಡು ಕೈ. ಆಮೇಲೆ ನಾವು ಡೈರೆಕ್ಟರ್ ಅಂತೀವಿ, ಅವಾಗ ಕಪಾಲಿ. ಓಕೆ, ರೆಡಿ? ಅರ್ಥ ಆಯ್ತಾ? ಇನ್ನೊಂದ್ಸತಿ ಹೇಳ. ಹೀರೋಯಿನ್ ಅಂತಂದ್ರೆ thank you thank you. ಏ ಚೆನ್ನಾಗಿ ಮುತ್ಕೊಟ್ರಿ ಎಲ್ಲರೂ. ಹೀರೋಯಿನ್ ಅಂದ್ರೇನು? Thank you. Hero ಅಂದ್ರೆ ಹಿಂಗ ಅನ್ಬೇಕು. ಹಾಗೆ ನಮ್ ಡೈರೆಕ್ಟರ್ ಸರ್ ಅಂದ್ರೆ ಹಾ ರೆಡಿ ರೆಡಿ ಕರೆಕ್ಟ್ ಆಗಿ ನೋಡ್ಕೊಳ್ಳಿ ಯಾರು ಸೋತ್ರು ಅಂತ. ಪಟ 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 ಅಂತ ಹೋಗ್ಬೇಕು. ಹೀರೋಯಿನ್, ಹೀರೋ ಬನ್ನಿ, ಚೆನ್ನಾಗಿದ್ದೀರಾ? ಇಲ್ಲಿ ಬನ್ನಿ ನನ್ನ ಜೊತೆಗೆ ನೋಡ್ಕೊಳ್ಳಿ. ಆ ಫಸ್ಟೇ ಔಟ್ ಆಗ್ಬಿಟ್ರು. ಕನ್ಫ್ಯೂಸ್ ಆಯ್ತಾ? ನನಗೂ ಕನ್ಫ್ಯೂಸ್ ಆಗೋಯ್ತು. ಇನ್ನೊಂದು ಚಾನ್ಸ್. ಏನ್ರಿ ಹೀರೋ ಸರ್ ಹೇಳಿದ್ಮೇಲೆ ಇನ್ನೇನ್ರಿ ಎಂಜಾಯ್. ಈಗಲೂ ಅವ್ರು ಇನ್ನೂ ರೆಡಿನೇ ಆಗಿಲ್ಲ. ಓಕೆ ಓಕೆ ಹೋಗೋಣ. ಪಟ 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 ಪಟ, ಟೈಮ್ ಇಲ್ಲ, ಎಕ್ಸಾಮ್ಗೆ ಹೋಗ್ಬೇಕು. Okay okay, director sir, hero ಈಗ ಈಗ ರೆಡಿ ಆಗೋಣ ನಾವಿಬ್ರು. ನಾವಿಬ್ರು ರೆಡಿಯಾಗಿ ಅವ್ರು ನೋಡೋಣ. ಹೀರೋ ಹೀರೋ ಹಾ ಓಕೆ, ಹೀರೋಯಿನ್.
ಅಕ್ಕ. ಹಾ, ಓಕೆ, ರೆಡಿ. ಓ, ಮೂರು ಮುಕ್ತಾಯ. ಇರೋ ಇರೇ ಇರೇ ಇವ್ರು ಎಲ್ಲ ತೋರಿಸ್ತವ್ರೆ. ಓಕೆ, ರೆಡಿ. ಆ ಏನು ಏನು ಬಿಂದು ಆ? ಇಂದು ಆಯ್ತು, ಏನೋ ಒಂದು. ಓಕೆ, ಇರೋ ಇರೋ ಅಮ್ಮ, ಒಂದ್ ಕೈಯಲ್ಲಿ ಎರಡು ಕೈ, ಯಾಕೆ ಈ ಕೈ ಮಾತ್ರ ಬರ್ಸಿರೋದು ಆರ್ಮ್ಸ್, ಈ ಕೈಯಲ್ಲಿ ಬರ್ಸಿಲ್ವಾ? ಹಾ ಹಾ ನೋಡಿ ಇಲ್ಲಿ ಹೆಂಗ್ ಮೋಸ ಮಾಡ್ತಾರೆ. ಓಕೆ, ಇರೋ ಇರೋ ಇನ್ನು ಡೈರೆಕ್ಟ್ರು ಇರೋ ಇರೋ ಡೈರೆಕ್ಟ್ರು ಡೈರೆಕ್ಟ್ರು ಹೀರೋಯಿನ್ ಬಾ. ಓಕೆ, ಇವ್ರಿಗೆ ನಮ್ ಕಡೆಯಿಂದ ಒಂದು ಒಳ್ಳೆ ಬಹುಮಾನ ಇದೆ. ಯಾರಾದ್ರೂ ಫೋನ್ ಮಾಡಿ ಹಲೋ ಗೌರಿ ಅಂತಂತಾರೋ ಅವ್ರಿಗೆ ನಾನೊಂದು ಆಫರ್, ಒಂದು ಗಿಫ್ಟ್. ಏನು ಅಂತ ಆಮೇಲೆ ಹೇಳ್ತೀನಿ, ಫಸ್ಟ್ ಫೋನ್ ಮಾಡ್ರಿ. ಪಟ ಪಟ ಫೋನ್ ಎತ್ಕೋಬೇಕು, ಬೇಗ ಬೇಗ. ಏ ಫೋನ್ ತಕೊಂಡ್ಬಿಟ್ಟು ಫೋನ್ ಮಾಡಿ. ಹಾ, ಬೇಗ ಬೇಗ. ಏ ಯಾವ್ದೋ ಫೋನ್ ಬಂತು. ಹಲೋ ಹಲೋ ಹಲೋ, ಇರಿ ಇರಿ ಇರಿ, ನಾನೇ. ಓ, ಎರಡು ನಂಬರ್ ಬಂದ್ಬಿಟ್ಟವೆ. ಇಲ್ಲ ಇಲ್ಲ, ಫಸ್ಟ್ ಯಾರ್ದು ಎತ್ತಿದೀನಿ ಅವ್ರದ್ದಲ್ವಾ? ಇರಿ ಇರಿ ಇರಿ. ಹಲೋ ಹಲೋ, ಏನ್ ಹೆಸರು? ಆ ಏನ್ ಮಾತಾಡಕ್ಕೂ ಬಿಡಲ್ಲ ಯಾರು. ಏನ್ ಏನ್ ಹೆಸರೇನು? ಓಕೆ, ಯಾರು? ಹಾ, ಬನ್ನಿ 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 ಬನ್ನಿ. ಆಮೇಲೆ ಇನ್ನೊಂದು ಯಾವ್ದು? Last number five nine two five. ನೀವಾ? ಯಾರು? ಬನ್ನಿ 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 ಬನ್ನಿ. ಒಂದೇ ಒಂದು ಸೆಕೆಂಡ್ ಮಾತಾಡ್ತೀರಾ? ಹಾ, ಮಾತಾಡ್ಸಿ ಮಾತಾಡ್ಸಿ.
ನೀವೇ ಕೊಡ್ಬೇಕು. ಪಾಪ ಅಷ್ಟು ಕಷ್ಟಪಟ್ಟು ಹೆಂಗ್ ಮಾಡಕ್ಕಾಗುತ್ತೆ? ಏ, ಏನ್ ಚೂಟಿ ಇದೆಯಮ್ಮ ನೀನು? ಏ super. Okay, thank you, thank you so much. ಆ ಅಮ್ಮ, ಹಂಗೆ ಯಾವ್ದಾದ್ರು ನಂಬರ್ ಫೋನ್ ಮಾಡ್ಬಿಟ್ಟೆ. ಓ ಬಾಯ್ ಇರ್ಲಿ. ಹಾ, bye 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 bye. Super super. Gauri ಅಂತ ಹೇಳ್ಬೇಕು, ಓಕೆನಾ? ಹಾ, ready, one two three start. ಇನ್ನೊಂದ್ಸಲ. Thank you, thank you so much, thank you, thank you, thank you, thank you. Okay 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 okay, bye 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 bye.